ಕಳೆದೆರಡು ಸಂಚಿಕೆಗಳಲ್ಲಿ ಬೀಜಗಣಿತದ ಮೂಲ ಪರಿಕಲ್ಪನೆಗಳು ಮತ್ತು ಬೀಜೋಕ್ತಿಗಳ ಸಂಕಲನ ಹಾಗೂ ವ್ಯವಕಲನಗಳ ಬಗ್ಗೆ ವಿವರವಾಗಿ ಚರ್ಚೆ ಮಾಡಿದ್ವಿ. ಇದೀಗ ಅವುಗಳ ಮೇಲೆ ಅಭ್ಯಾಸ ಆರು ಪಾಯಿಂಟ್ ಒಂದರ ಲೆಕ್ಕಗಳನ್ನು ಬಿಡಿಸೋಣ. ಮೊದಲನೆಯ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಬೀಜೋಕ್ತಿಯಲ್ಲಿ ಬೀಜ ಪದಗಳನ್ನು ಮತ್ತು ಅವುಗಳ ಸಂಖ್ಯಾ ಸಹಗುಣಕಗಳನ್ನು ಗುರುತಿಸಿ. ಇಲ್ಲಿ ಒಟ್ಟು ಆರು ಬೀಜೋಕ್ತಿಗಳನ್ನು ಕೊಟ್ಟಿದೆ. ಒಂದೊಂದೇ ಬೀಜೋಕ್ತಿಯನ್ನು ತೆಗೆದುಕೊಂಡು ಅಲ್ಲಿರುವ ಬೀಜ ಪದಗಳು ಯಾವುವು, ಆಮೇಲೆ ಪ್ರತಿಯೊಂದು ಪದದ ಸಂಖ್ಯಾ ಸಹಗುಣಕ ಯಾವುದು ಪಟ್ಟಿ ಮಾಡೋಣ. ಇಲ್ಲಿರುವ ಬೀಜ ಪದಗಳು ಯಾವುದೆಲ್ಲ? ಐದು X Y Z square minus ಮೂರು ಝಡ್ ವೈ. ಸಹಗುಣಕ, ಬರೀ ಸಹಗುಣಕ ಅಂದ್ರೆ ಸಂಖ್ಯಾ ಸಹಗುಣಕ ಅನ್ನುವ ಅರ್ಥ. ಇಲ್ಲಿ ಮೊದಲನೆಯ ಬೀಜ ಪದಕ್ಕೆ ಬಹಳ ಸುಲಭ, ಐದು ಸಹಗುಣಕ. ಎರಡನೇದಕ್ಕೆ ಇದು ಕೂಡ ತುಂಬಾ ಸರಳವಿದೆ, ಇಲ್ಲಿ ಮೈನಸ್ ಮೂರು. ಎರಡನೆಯ ಬೀಜೋಕ್ತಿಯನ್ನ ತೆಗೆದುಕೊಳ್ಳಿ. ಇಲ್ಲಿರುವ ಬೀಜ ಪದಗಳು ಒಂದು, ಆಮೇಲೆ ಪ್ಲಸ್ ಎಕ್ಸ್, ನಾವು ಬರೀ ಎಕ್ಸ್ ಅಂತ ಬರಿತೀವಿ, ಬರೀ ಎಕ್ಸ್ ಅಂದ್ರೆ ಪ್ಲಸ್ ಎಕ್ಸ್ ಅನ್ನುವ ಅರ್ಥ. ಅದೇ ರೀತಿ ಪ್ಲಸ್ ಎಕ್ಸ್ ಸ್ಕ್ವೇರ್, ಇದನ್ನು ಬರೀ ಎಕ್ಸ್ ಸ್ಕ್ವೇರ್ ಅಂತ ಬರೆಯೋಣ. ಪ್ರತಿಯೊಂದು ಪದದ ಸಹಗುಣಕವನ್ನ ಗುರುತಿಸಬೇಕು. ಇಲ್ಲಿ ಮೊದಲನೇದಕ್ಕೆ ಕೇವಲ ಒಂದು ಅನ್ನುವ ಸಂಖ್ಯಾ ಅಪವರ್ತನ ಮಾತ್ರವೇ ಇದೆ, ಆದ್ರಿಂದ ಇಲ್ಲಿ ಸಹಗುಣಕ ಒಂದೇ ಆಗಿದೆ. ಎಕ್ಸ್ ಅಂದ್ರೆ ಒಂದು ಎಕ್ಸ್ ಅನ್ನುವ ಅರ್ಥ, ಆದ್ರಿಂದ ಸಹಗುಣಕ ಒಂದು. ಎಕ್ಸ್ ಸ್ಕ್ವೇರ್ ಅಂದ್ರೆ ಒಂದು ಎಕ್ಸ್ ಸ್ಕ್ವೇರ್, ಸಹಗುಣಕ ಒಂದು. ಈಗ ಮೂರನೆಯ ಬೀಜೋಕ್ತಿ, ಇದರಲ್ಲಿರುವ ಪದಗಳು ಯಾವುವು? ನಾಲ್ಕು X square Y square minus ನಾಲ್ಕು X square Y square Z square ಮತ್ತೆ ಝಡ್ ಸ್ಕ್ವೇರ್. ಝಡ್ ಸ್ಕ್ವೇರ್ ಅಂದ್ರೆ ಪ್ಲಸ್ ಝಡ್ ಸ್ಕ್ವೇರ್. ಪ್ರತಿಯೊಂದು ಪದದ ಸಹಗುಣಕಗಳನ್ನು ಗುರುತಿಸೋಣ. ಮೊದಲನೇದಕ್ಕೆ ಇದು ತುಂಬಾ ಸರಳವಿದೆ, ನಾಲ್ಕು. ಎರಡನೇದರಲ್ಲಿ ಮೈನಸ್ ನಾಲ್ಕು, ಝಡ್ ಸ್ಕ್ವೇರ್ಡ್ ಅಂದ್ರೆ ಒಂದು ಝಡ್ ಸ್ಕ್ವೇರ್ಡ್. ಈಗ ಮುಂದಿನ ಬೀಜೋಕ್ತಿ ನಾಲ್ಕನೆಯದು, ಇಲ್ಲಿರುವ ಪದಗಳನ್ನ ಪಟ್ಟಿ ಮಾಡಿ. ಮೂರು minus P Q, Q R ಅಂದ್ರೆ plus Q R minus R P. ಪ್ರತಿಯೊಂದು ಪದದ ಸಹಗುಣಕವನ್ನು ಬರೆಯೋಣ. ಇಲ್ಲಿ ಮೂರು, ಇದು ಮೈನಸ್ ಒಂದು, ಬರೀ ಮೈನಸ್ ಪಿ ಕ್ಯೂ ಅಂದ್ರೆ ಮೈನಸ್ ಒಂದು ಪಿ ಕ್ಯೂ ಅನ್ನುವ ಅರ್ಥ. ಕ್ಯೂ ಆರ್ ಇದು ಒಂದು ಕ್ಯೂ ಆರ್, ಆದ್ದರಿಂದ ಒಂದು ಸಹಗುಣಕ, ಇಲ್ಲಿ ಮೈನಸ್ ಒಂದು.
ಐದನೇದು, ಇಲ್ಲಿರುವ ಬೀಜ ಪದಗಳು ಎಕ್ಸ್ ಭಾಗಿಸು ಎರಡು, ವೈ ಭಾಗಿಸು ಎರಡು, ಆಮೇಲೆ ಮೈನಸ್ ಎಕ್ಸ್ ವೈ. ಪ್ರತಿಯೊಂದು ಪದದ ಸಹಗುಣಕವನ್ನು ಬರೀಬೇಕು. ಎಕ್ಸ್ ಭಾಗಿಸು ಎರಡರ ಸಹಗುಣಕ ಯಾವುದು? ಎಕ್ಸ್ ಭಾಗಿಸು ಎರಡನ್ನ ನಾವು ಹೀಗೆ ಬರಿಬಹುದು, ಒಂದು ಇಂಟು ಎಕ್ಸ್ ಭಾಗಿಸು ಎರಡು ಇಂಟು ಒಂದು. ಇದನ್ನ ಮತ್ತೆ ಹೀಗೆ ಬಿಡಿಸಿ ಬರಿಬಹುದು, ಒಂದು ಭಾಗಿಸು ಎರಡು ಇಂಟು ಎಕ್ಸ್ ಭಾಗಿಸು ಒಂದು. ಎಕ್ಸ್ ಭಾಗಿಸು ಒಂದು ಅಂದ್ರೆ ಎಕ್ಸ್ ಅಷ್ಟೆ. ಅದರಿಂದ ಇದು ಎರಡನೇ ಒಂದು ಇಂಟು ಎಕ್ಸ್ ಆಯಿತು. ಎಕ್ಸ್ ಭಾಗಿಸು ಎರಡರ ಸಹಗುಣಕ ಎರಡನೇ ಒಂದು. ತದ್ರೀತಿಯಲ್ಲಿ ವೈ ಭಾಗಿಸು ಎರಡರ ಸಹಗುಣಕವೂ ಎರಡನೇ ಒಂದು. ಇಲ್ಲಿ ಮೈನಸ್ ಎಕ್ಸ್ ವೈ ಅಂದ್ರೆ ಮೈನಸ್ ಒಂದು ಎಕ್ಸ್ ವೈ. ಈಗ ಕೊನೆಯದ್ದು, ಕೊನೆಯ ಬೀಜೋಕ್ತಿ. ಇಲ್ಲಿರುವ ಬೀಜ ಪದಗಳು ಸೊನ್ನೆ ಪಾಯಿಂಟ್ ಮೂರು ಎ ಮೈನಸ್ ಸೊನ್ನೆ ಪಾಯಿಂಟ್ ಆರು ಎ ಬಿ ಸೊನ್ನೆ ಪಾಯಿಂಟ್ ಐದು ಬಿ. ಸಹಗುಣಕಗಳನ್ನು ಬರೆಯೋಣ. ಸೊನ್ನೆ ಪಾಯಿಂಟ್ ಮೂರು ಮೈನಸ್ ಸೊನ್ನೆ ಪಾಯಿಂಟ್ ಆರು ಸೊನ್ನೆ ಪಾಯಿಂಟ್ ಐದು. ಇಲ್ಲಿಗೆ ಮೊದಲನೆಯ ಮುಖ್ಯ ಪ್ರಶ್ನೆಯನ್ನ ಮುಗಿಸಿದ ಹಾಗಾಯಿತು. ಎರಡನೆಯ ಮುಖ್ಯ ಪ್ರಶ್ನೆ, ಕೆಳಗಿನ ಬೀಜೋಕ್ತಿಗಳನ್ನು ಏಕಪದೋಕ್ತಿ, ದ್ವಿಪದೋಕ್ತಿ, ತ್ರಿಪದೋಕ್ತಿಗಳಾಗಿ ವಿಂಗಡಿಸಿ ಈ ಮೂರೂ ಗುಂಪುಗಳಿಗೆ ಸೇರದ ಬಹುಪದಗಳು ಯಾವುವು? ಇಲ್ಲಿ ಒಂದಷ್ಟು ಬಹುಪದಗಳನ್ನು ಕೊಟ್ಟಿದೆ. ಈಗ ಮೊದಲನೇದಾಗಿ ಏಕಪದೋಕ್ತಿಗಳನ್ನ ಗುಂಪು ಮಾಡೋಣ. ಎಕ್ಸ್ ಪ್ಲಸ್ ವೈ ಅನ್ನೋದು ಏಕಪದ ಅಲ್ಲ, ಆದರೆ ಒಂದು ಸಾವಿರ ಹೌದು, ಅಲ್ಲಿ ಒಂದೇ ಪದ ಇದೆ. ಇದು ಒಂದು ಏಕಪದೋಕ್ತಿ. ಇನ್ಯಾವುದಾದರೂ ಏಕಪದೋಕ್ತಿ ಇಲ್ಲಿ ಇದೆಯಾ? ಹೌದು, ಪಿ ಕ್ಯೂ ಆರ್ ಅನ್ನೋದು ಇನ್ನೊಂದು ಏಕಪದೋಕ್ತಿ. ಇವೆರಡು ಏಕಪದೋಕ್ತಿಗಳು. ಇನ್ನು ದ್ವಿಪದೋಕ್ತಿಗಳು ಯಾವುದೆಲ್ಲ? ಎಕ್ಸ್ ಪ್ಲಸ್ ವೈ ಅಲ್ಲಿ ಎರಡು ಪದಗಳಿವೆ, ಆದ್ರಿಂದ ಅದು ಒಂದು ದ್ವಿಪದೋಕ್ತಿ. ಇನ್ಯಾವುದಾದ್ರೂ ಇದೆಯಾ? ಇಲ್ಲಿದೆ ಎರಡು ವೈ ಮೈನಸ್ ಮೂರು ವೈ ಸ್ಕ್ವೇರ್, ಆಮೇಲೆ ನಾಲ್ಕು ಝೆಡ್ ಮೈನಸ್ ಹದಿನೈದು ಝೆಡ್ ಸ್ಕ್ವೇರ್. ಇನ್ಯಾವುದಾದ್ರೂ ಇದೆಯಾ? ನೋಡ್ತಾ ಹೋಗೋಣ. P square Q plus P Q square ಜೊತೆಗೆ ಅದರ ಪಕ್ಕದ್ದು ಎರಡು ಪಿ ಪ್ಲಸ್ ಎರಡು ಕ್ಯೂ, ಹೀಗೆ ಐದು ದ್ವಿಪದೋಕ್ತಿಗಳು ಇಲ್ಲಿವೆ. ಎರಡನೇದು, ಮೂರನೇದು, ನಾಲ್ಕನೇದು ಮತ್ತು ಇದು ಐದನೇದು. ಈಗ ತ್ರಿಪದೋಕ್ತಿಗಳು ಯಾವುದೆಲ್ಲ? ಏಳು ಪ್ಲಸ್ ವೈ ಪ್ಲಸ್ ಐದು ಎಕ್ಸ್, ಆಮೇಲೆ ಎರಡು ವೈ ಮೈನಸ್ ಮೂರು ವೈ ಸ್ಕ್ವೇರ್ ಪ್ಲಸ್ ನಾಲ್ಕು ವೈ ಕ್ಯೂಬ್, ಐದು ಎಕ್ಸ್ ಮೈನಸ್ ನಾಲ್ಕು ವೈ ಪ್ಲಸ್ ಮೂರು ಎಕ್ಸ್ ವೈ. ಇನ್ಯಾವುದಾದ್ರೂ ಇದೆಯಾ? ಇಲ್ಲ. ಇವು ಮೂರು ತ್ರಿಪದೋಕ್ತಿಗಳು. ಇನ್ನು ಅಲ್ಲಿ ಎರಡು ಬಹುಪದಗಳು ಈ ಯಾವುದೇ ಗುಂಪಿಗೆ ಸೇರದೆ ಹಾಗೆಯೇ ಉಳಿದುಕೊಂಡಿವೆ. ಯಾವುದೆಲ್ಲ?
X plus x square plus x cube plus x ಘಾತ ನಾಲ್ಕು, ಇನ್ನೊಂದು A B plus B C plus C D plus D A. ಇವೆರಡು ಯಾವುದೇ ಗುಂಪು ಗುಂಪುಗಳಿಗೆ ಸೇರದಂತಹ ಬಹುಪದೋಕ್ತಿಗಳು. ಇಲ್ಲಿಗೆ ಎರಡನೆಯ ಮುಖ್ಯ ಪ್ರಶ್ನೆಯೂ ಮುಗಿಯಿತು. ಇಲ್ಲಿ ಒಂದಷ್ಟು ಕೂಡುವ ಲೆಕ್ಕಗಳಿವೆ. ಇದು ಎರಡನೇದು, ಮೂರನೇದು, ನಾಲ್ಕನೇದು. ಇಲ್ಲಿ ಮೊದಲನೆಯ ಉಪಪ್ರಶ್ನೆಗೆ ನಾನು ಕಂಬ ಸಾಲಿನಲ್ಲಿ ಮತ್ತು ಅಡ್ಡ ಸಾಲಿನಲ್ಲಿ ಎರಡೂ ರೀತಿಗಳಲ್ಲಿ ಕೂಡೋದು ಹೇಗೆ ಅಂತ ತೋರಿಸ್ತೇನೆ. ಇನ್ನು ಉಳಿದ ಲೆಕ್ಕಗಳಿಗೆ ಕೇವಲ ಅಡ್ಡ ಸಾಲಿನ ಸಂಕಲನವನ್ನು ಮಾತ್ರವೇ ಅನುಸರಿಸ್ತೇನೆ. ಈಗ ಮೊದಲನೇದು A B plus minus B C, A B ಅಂದರೆ ಪ್ಲಸ್ ಪ್ಲಸ್ ಎ ಬಿ. ಆಮೇಲೆ ಇದಕ್ಕೆ ಎರಡನೆಯ ಬಹುಪದವನ್ನು ಕೊಡಬೇಕು. ಹಾಗೆ ಕೂಡುವಾಗ ಸಜಾತೀಯ ಪದಗಳು ಒಂದೇ ಕಂಬ ಸಾಲಿನಲ್ಲಿ ಒಂದರ ಕೆಳಗೊಂದು ಬರುವ ಹಾಗೆ ಅಣಿಗೊಳಿಸಬೇಕು. B C minus C plus B C, ಅದು ಮೈನಸ್ ಬಿ ಸಿಯ ಕೆಳಗೆ ಬರಬೇಕು, ಮೈನಸ್ ಸಿ. ಇನ್ನು ಮೂರನೇದು C A minus A B, minus A B ಅನ್ನೋದು ಪ್ಲಸ್ ಎ ಬಿಯ ಕೆಳಗಡೆ, ಸಿ ಎ ಅಂದರೆ ಪ್ಲಸ್ ಸಿ ಎ ಅನ್ನೋದು ಮೈನಸ್ ಸಿ ಎಯ ಕೆಳಗಡೆ. ಈಗ ಪ್ಲಸ್ ಒಂದು ಎ ಬಿ ಮೈನಸ್ ಒಂದು ಎ ಬಿ, ಪ್ಲಸ್ ಒಂದು ಮೈನಸ್ ಒಂದು ಅಂದರೆ ಸೊನ್ನೆ. ಅದರಿಂದ ಇದರ ಉತ್ತರ plus A B minus A B ಅಂದರೆ ಸೊನ್ನೆ, ಮೈನಸ್ ಒಂದು ಬಿ ಸಿ ಪ್ಲಸ್ ಒಂದು ಬಿ ಸಿ ಇದು ಕೂಡ ಸೊನ್ನೆ, ಮೈನಸ್ ಒಂದು ಸಿ ಎ ಪ್ಲಸ್ ಒಂದು ಸಿ ಎ ಇದು ಕೂಡ ಸೊನ್ನೆ. ಇದನ್ನೇ ಅಡ್ಡ ಸಾಲಿನಲ್ಲಿ ಕೊಡುವುದಾದರೆ ಬರೆಯುವಾಗ ಆವರಣಗಳ ಜೋಡಿಗಳ ಒಳಗೆ ಈ ಬಹುಪದಗಳನ್ನು ಬರೆಯೋದು ಒಳ್ಳೆಯದು. ಇಲ್ಲಿ ಈಗ ಮೊದಲನೆಯ ಆವರಣಗಳ ಜೋಡಿಯ ಹಿಂದೆ ಪ್ಲಸ್ ಚಿಹ್ನೆ ಇದೆ. ನಾವೀಗಾಗಲೇ ನೋಡಿದ್ದೇವೆ, ಆವರಣಗಳ ಜೋಡಿಯ ಹಿಂದೆ ಪ್ಲಸ್ ಚಿಹ್ನೆ ಇದ್ದರೆ ಆವರಣಗಳನ್ನು ಬಿಡಿಸುವಾಗ ಬೀಜ ಪದಗಳು ಹಾಗೆಯೇ ಉಳಿಯುತ್ತವೆ. ಇದು ಕೂಡ ಏನು ಬದಲಾವಣೆ ಇಲ್ಲ, ಇದು ಏನೂ ಬದಲಾವಣೆ ಇಲ್ಲ. ಈಗ ಸಜಾತೀಯ ಪದಗಳನ್ನು ಒಟ್ಟು ಮಾಡಿ. Plus A B minus A B minus B C plus B C minus C A plus C. ಈಗ ಪ್ಲಸ್ ಒಂದು ಎ ಬಿ ಮೈನಸ್ ಒಂದು ಎ ಬಿ ಅದು ಸೊನ್ನೆ ಆಯ್ತು. ಇದನ್ನು ನಾವು ಹೀಗೆ ಹೊಡೆದು ಹಾಕೋಣ. ಹೀಗೆ ಹೊಡೆದು ಹಾಕಿದರೆ ಅದರ ಅರ್ಥ ಅವುಗಳ ಬೈಜಿಕ ಮೊತ್ತ ಸೊನ್ನೆ ಅಂತ. ಅದೇ ರೀತಿ ಮೈನಸ್ ಒಂದು ಬಿ ಸಿ ಪ್ಲಸ್ ಒಂದು ಬಿ ಸಿ ಅದು ಕೂಡ ಸೊನ್ನೆ, ಮೈನಸ್ ಒಂದು ಸಿ ಎ ಪ್ಲಸ್ ಒಂದು ಸಿ ಎ ಇದು ಸೊನ್ನೆ, ಉತ್ತರ ಸೊನ್ನೆ. ಈಗ ಎರಡನೆಯ ಕೂಡುವ ಲೆಕ್ಕ ಹೀಗೆ ಆವರಣಗಳ ಒಳಗೆ ಬರೆಯಿರಿ. ಇದು ಒಳ್ಳೆಯ ಅಭ್ಯಾಸ. ಕೂಡುವ ಲೆಕ್ಕ ಇರಲಿ, ಕಳೆಯುವ ಲೆಕ್ಕ ಇರಲಿ, ಆವರಣಗಳ ಒಳಗೆ ಬರೆದು ಆಮೇಲೆ ಆವರಣ ಬಿಡಿಸಿ ಸಂಕ್ಷೇಪಿಸೋದು ಒಳ್ಳೆಯ ಅಭ್ಯಾಸ. ಇಲ್ಲಿ ಎಲ್ಲ ಪ್ಲಸ್ ಚಿಹ್ನೆ ಇರೋದ್ರಿಂದ ಯಾವುದೇ ಬದಲಾವಣೆ ಆಗೋದಿಲ್ಲ. ಸಜಾತಿಯ ಪದಗಳನ್ನು ಗುಂಪು ಮಾಡಿ. Minus B C plus minus B plus B, ಆಮೇಲೆ plus A B, minus C plus C, ಇವು ಸಜಾತಿಯ ಪದಗಳು. ನಂತರ ಮೈನಸ್ ಬಿ ಸಿ, ಅದಕ್ಕೆ ಸಜಾತಿಯ ಪದವಿಲ್ಲ. ಪ್ಲಸ್ ಎ ಸಿಗೂ ಸಜಾತಿಯ ಪದವಿಲ್ಲ. ಈಗ ಮೈನಸ್ ಪ್ಲಸ್ ಒಂದು ಎ ಮೈನಸ್ ಒಂದು ಎ ಹೊಡೆದೋಯ್ತು, ಮೈನಸ್ ಒಂದು ಬಿ ಪ್ಲಸ್ ಒಂದು ಬಿ ಕೂಡ ಹೊಡೆದೋಯ್ತು, ಅವುಗಳ ಬೈಜಿಕ ಮೊತ್ತ ಸೊನ್ನೆ. ಮೈನಸ್ ಒಂದು ಸಿ ಪ್ಲಸ್ ಒಂದು ಸಿ ಅಂದ್ರೂ ಮೊತ್ತ ಸೊನ್ನೆ. ಉಳಿದದ್ದು ಯಾವುದು? Plus A B minus B C plus A C. ಈಗ ಮೂರನೆಯ ಪ್ರಶ್ನೆ ಹೀಗೆ ಆವರಣಗಳ ಒಳಗೆ ಬರ್ಕೊಳ್ಳೋಣ, ಆಮೇಲೆ ಆವರಣ ಬಿಡಿಸೋಣ. ಆವರಣ ಬಿಡಿಸುವಾಗ ಯಾವುದೇ ಬದಲಾವಣೆ ಇಲ್ಲ. ಇಲ್ಲಿ ಸಜಾತಿಯ ಪದಗಳನ್ನು ಗುಂಪು ಮಾಡಿ. ಹೀಗೆ ಮೈನಸ್ ಮೂರು ಪಿ ಕ್ಯೂಗೆ ಪ್ಲಸ್ ಏಳು ಪಿ ಕ್ಯೂ ಸಜಾತಿಯ ಪದ, ಪ್ಲಸ್ ನಾಲ್ಕಕ್ಕೆ ಪ್ಲಸ್ ಐದು ಸಜಾತಿಯ ಪದ. ಇಲ್ಲಿ ಪ್ಲಸ್ ಎರಡು ಮೈನಸ್ ಮೂರು ಅಂದರೆ ಮೈನಸ್ ಒಂದು, ಮೈನಸ್ ಒಂದು ಪಿ ಸ್ಕ್ವೇರ್ಡ್ ಕ್ಯೂ ಸ್ಕ್ವೇರ್. ಒಂದನ್ನು ನಾವು ಬರೆಯೋದಿಲ್ಲ, ಬರೀ ಹೀಗೆ ಬರಿತೀವಿ, minus P square Q square. ಇದರ ಅರ್ಥ ಮೈನಸ್ ಒಂದು ಪಿ ಸ್ಕ್ವೇರ್ ಕ್ಯೂ ಸ್ಕ್ವೇರ್. ಇನ್ನು ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ ಇವೆ. ಏಳರಲ್ಲಿ ಮೂರು ಕಳೆಯಿರಿ, ಏಳರ ಚಿಹ್ನೆ ಪ್ಲಸ್, ಪ್ಲಸ್ ನಾಲ್ಕು ಪಿ ಕ್ಯೂ. ಇದು ಬಹಳ ಸುಲಭ. ನಾಲ್ಕಕ್ಕೆ ಐದು ಕೂಡಿಸಿರೋ ಒಂಬತ್ತು, ಪ್ಲಸ್ ಒಂಬತ್ತು. ಈಗ ನಾಲ್ಕನೆಯ ಲೆಕ್ಕ. ಇಲ್ಲಿ ನಾಲ್ಕು ಬೀಜೋಕ್ತಿಗಳಿವೆ. ಆವರಣಗಳನ್ನು ಬಿಡಿಸೋಣ, ಯಾವುದೇ ಬದಲಾವಣೆ ಆಗೋದಿಲ್ಲ ಆವರಣ ಬಿಡಿಸುವಾಗ. ಇನ್ನು ಸಜಾತಿಯ ಪದಗಳನ್ನು ಒಟ್ಟು ಮಾಡಬೇಕು. Plus L square plus L square plus M square plus M square plus N square plus N square, ಆಮೇಲೆ ಪ್ಲಸ್ ಎರಡು ಎಲ್ ಎನ್ ಪ್ಲಸ್ ಎರಡು ಎಂ ಎನ್ ಪ್ಲಸ್ ಎರಡು ಎನ್ ಎಲ್. ಈಗ ಪ್ಲಸ್ ಒಂದು ಎಲ್ ಸ್ಕ್ವೇರ್ ಪ್ಲಸ್ ಒಂದು ಎಲ್ ಸ್ಕ್ವೇರ್ ಅಂದರೆ ಪ್ಲಸ್ ಎರಡು ಎಲ್ ಸ್ಕ್ವೇರ್. ಅದೇ ರೀತಿ ಪ್ಲಸ್ ಎರಡು ಎಂ ಸ್ಕ್ವೇರ್ ಪ್ಲಸ್ ಎರಡು ಎನ್ ಸ್ಕ್ವೇರ್ ಪ್ಲಸ್ ಎರಡು ಎಲ್ ಎನ್ ಪ್ಲಸ್ ಎರಡು ಎಂ ಎನ್ ಪ್ಲಸ್ ಎರಡು ಎನ್ ಎಲ್. ಅಲ್ಲಿಗೆ ಮೂರನೆಯ ಮುಖ್ಯ ಪ್ರಶ್ನೆಯನ್ನು ಮುಗಿಸಿದ ಹಾಗಾಯಿತು. ಈಗ ನಾಲ್ಕನೇದರಲ್ಲಿ ಒಂದಷ್ಟು ಕಳೆಯುವ ಲೆಕ್ಕಗಳಿವೆ. ಇದು ಎ, ಇದು ಬಿ, ಆಮೇಲೆ ಸಿ.
ಅಡ್ಡ ಸಾಲಿನಲ್ಲಿ ಕಳೆಯೋಣ. ಇಲ್ಲಿ ಬಹಳ ಜಾಗ್ರತೆ ವಹಿಸಬೇಕು. ಯಾವುದರಿಂದ ಕಳಿಬೇಕೋ ಅದನ್ನು ಮೊದಲು ಬರಿಬೇಕು, ಯಾವುದನ್ನು ಕಳಿತೀವೋ ಅದನ್ನ ನಂತರ ಬರಿಬೇಕು. ಕಂಬ ಸಾಲಿನಲ್ಲಾದರೆ ಯಾವುದರಿಂದ ಕಳಿತೀವೋ ಅದು ಮೇಲೆ, ಯಾವುದನ್ನು ಕಳಿತೀವೋ ಅದು ಕೆಳಗೆ. ಈಗ ಪ್ಲಸ್ ಹನ್ನೆರಡು ಎ ಮೈನಸ್ ಒಂಬತ್ತು ಎ ಬಿ ಪ್ಲಸ್ ಐದು ಬಿ ಮೈನಸ್ ಮೂರು ಮೈನಸ್ ಮೊದಲನೇ ಬೀಜೋಕ್ತಿ ನಾಲ್ಕು ಎ ಅಂದರೆ ಪ್ಲಸ್ ನಾಲ್ಕು ಎ ಮೈನಸ್ ಏಳು ಎ ಬಿ ಪ್ಲಸ್ ಮೂರು ಬಿ ಪ್ಲಸ್ ಹನ್ನೆರಡು. ಈಗ ಮೊದಲನೆಯ ಆವರಣಗಳ ಜೋಡಿಯ ಹಿಂದೆ ಪ್ಲಸ್ ಚಿಹ್ನೆ ಇದೆ, ಆವರಣ ಬಿಡಿಸುವಾಗ ಯಾವುದೇ ಬದಲಾವಣೆ ಇಲ್ಲ. ಆದರೆ ಎರಡನೆಯ ಆವರಣಗಳ ಜೋಡಿಯ ಹಿಂದೆ ಮೈನಸ್ ಚಿಹ್ನೆ ಇದೆ, ಆವರಣ ಬಿಡಿಸುವಾಗ ಪ್ರತಿಯೊಂದು ಪದದ ಚಿಹ್ನೆಯನ್ನ ಬದಲಾಯಿಸ್ತಾ ಹೋಗಬೇಕು. ಮೈನಸ್ ನಾಲ್ಕು ಎ ಪ್ಲಸ್ ಏಳು ಎ ಬಿ ಮೈನಸ್ ಮೂರು ಬಿ ಮೈನಸ್ ಹನ್ನೆರಡು. ಇದೀಗ ಸಜಾತಿಯ ಪದಗಳನ್ನು ಒಟ್ಟು ಮಾಡೋಣ. ಇದು ಒಂದು ಗುಂಪು, ಆಮೇಲೆ ಮೈನಸ್ ಒಂಬತ್ತು ಎ ಬಿ ಪ್ಲಸ್ ಏಳು ಎ ಬಿ ಇದು ಇನ್ನೊಂದು ಗುಂಪು, ಪ್ಲಸ್ ಐದು ಬಿ ಮೈನಸ್ ಮೂರು ಬಿ ಮತ್ತೊಂದು ಜೋಡಿ, ಮೈನಸ್ ಮೂರು ಮೈನಸ್ ಹನ್ನೆರಡು. ಈಗ ಇದನ್ನು ಇನ್ನಷ್ಟು ಸಂಕ್ಷೇಪಿಸಬೇಕು. ಪ್ಲಸ್ ಹನ್ನೆರಡು ಮೈನಸ್ ನಾಲ್ಕು ಅಂದರೆ ಪ್ಲಸ್ ಎಂಟು, ಪ್ಲಸ್ ಎಂಟು ಎ, ಮೈನಸ್ ಒಂಬತ್ತು ಪ್ಲಸ್ ಏಳು ಅಂದರೆ ಮೈನಸ್ ಎರಡು ಎ ಬಿ. ಇದು ಪ್ಲಸ್ ಐದು ಮೈನಸ್ ಮೂರು ಅಂದರೆ ಪ್ಲಸ್ ಎರಡು, ಪ್ಲಸ್ ಎರಡು ಬಿ, ಮೈನಸ್ ಮೂರು ಮೈನಸ್ ಹನ್ನೆರಡು ಅಂದರೆ ಮೈನಸ್ ಹದಿನೈದು. ಈಗ ಉಪಪ್ರಶ್ನೆ ಬಿ, ಇಲ್ಲಿ ಕೂಡ ಯಾವುದರಿಂದ ಅಂತ ಇದೆಯೋ ಅದು ಮೊದಲು. ಎರಡು ವೈ ಝಡ್ ಮೈನಸ್ ಎರಡು ಝಡ್ ಎಕ್ಸ್ ಪ್ಲಸ್ ಹತ್ತು ಎಕ್ಸ್ ವೈ ಝಡ್ ಮೈನಸ್ ಮೂರು ಎಕ್ಸ್ ವೈ ಪ್ಲಸ್ ಐದು ವೈ ಝಡ್ ಮೈನಸ್ ಏಳು ಝಡ್ ಎಕ್ಸ್. ಇಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಮೊದಲನೆಯ ಜೋಡಿ ಆವರಣವನ್ನು ಬಿಡಿಸುವಾಗ ಎರಡನೆಯ ಆವರಣಗಳ ಜೋಡಿಯನ್ನು ಬಿಡಿಸಬೇಕಾದ್ರೆ ಪ್ರತಿಯೊಂದರ ಚಿಹ್ನೆಯನ್ನು, ಪ್ರತಿಯೊಂದು ಪದದ ಚಿಹ್ನೆಯನ್ನ ಬದಲಾಯಿಸ್ತಾ ಹೋಗಬೇಕು. ಸಜಾತಿಯ ಪದಗಳನ್ನು ಗುಂಪು ಮಾಡಿ ಹೀಗೆ. ಆಮೇಲೆ ಪ್ಲಸ್ ಹತ್ತು ಎಕ್ಸ್ ವೈ ಝಡ್ಗೆ ಯಾವುದೇ ಸಜಾತಿಯ ಪದವಿಲ್ಲ, ಮೈನಸ್ ಮೂರು ಎಕ್ಸ್ ವೈಗೂ ಯಾವುದೇ ಸಜಾತಿಯ ಪದವಿಲ್ಲ. ಪ್ಲಸ್ ಎರಡು ಮೈನಸ್ ಐದು ಅಂದರೆ ಮೈನಸ್ ಮೂರು, ಮೈನಸ್ ಎರಡು ಪ್ಲಸ್ ಏಳು ಅಂದರೆ ಪ್ಲಸ್ ಐದು ಝಡ್ ಎಕ್ಸ್. ಇನ್ನು ಉಳಿಕೆ ಪದಗಳು ಹಾಗೆಯೇ ಉಳಿತವೆ. ಈಗ ಪ್ರಶ್ನೆ ಸಿ, ನಾನು ಈ ಲೆಕ್ಕವನ್ನು ಹಿಂದಿನ ಸಂಚಿಕೆಯಲ್ಲಿ ಒಂದು ಉದಾಹರಣೆಯನ್ನಾಗಿ ತೆಗೆದುಕೊಂಡು ಈಗಾಗಲೇ ಬಿಡಿಸಿದ್ದೀನಿ. ಈಗ ಇನ್ನೊಮ್ಮೆ ಬಿಡಿಸೋಣ. ಯಾವುದರಿಂದ ಕಳಿತೀವೋ ಅದು ಮೊದಲು, ಯಾವುದನ್ನು ಕಳಿತೀವೋ ಅದು ನಂತರ.
ಮೊದಲನೆಯ ಆವರಣಗಳನ್ನು ಬಿಡಿಸುವಾಗ, ಮೊದಲನೆಯ ಜೋಡಿ ಆವರಣಗಳನ್ನು ಬಿಡಿಸುವಾಗ ಯಾವುದೇ ಬದಲಾವಣೆ ಇಲ್ಲ. ಎರಡನೇದರಲ್ಲಿ ಪ್ರತಿಯೊಂದರ ಚಿಹ್ನೆಯನ್ನ ಬದಲಾಯಿಸ್ತಾ ಹೋಗಬೇಕು. ಇದೀಗ ಸಜಾತೀಯ ಪದಗಳನ್ನು ಗುಂಪು ಮಾಡುವ ಸಮಯ. ಮೈನಸ್ ಮೂರು ಪಿ ಪ್ಲಸ್ ಎಂಟು ಪಿ, ಮೈನಸ್ ಹನ್ನೊಂದು ಕ್ಯೂ ಪ್ಲ ಮೈನಸ್ ಏಳು ಕ್ಯೂ, ಪ್ಲಸ್ ಐದು ಪಿ ಕ್ಯೂ ಪ್ಲಸ್ ಮೂರು ಪಿ ಕ್ಯೂ, ಮೈನಸ್ ಎರಡು ಪಿ ಕ್ಯೂ ಸ್ಕ್ವೇರ್ಡ್ ಮೈನಸ್ ಐದು ಪಿ ಕ್ಯೂ ಸ್ಕ್ವೇರ್ಡ್ ಪ್ಲಸ್ ಐದು ಪಿ ಸ್ಕ್ವೇರ್ಡ್ ಕ್ಯೂ ಮೈನಸ್ ನಾಲ್ಕು ಪಿ ಸ್ಕ್ವೇರ್ಡ್ ಕ್ಯೂ. ಈಗ ಇನ್ನಷ್ಟು ಸಂಕ್ಷೇಪಿಸೋಣ. ಪ್ಲಸ್ ಹದಿನೆಂಟು ಪ್ಲಸ್ ಹತ್ತು, ಇದು ತುಂಬ ಸುಲಭ, ಪ್ಲಸ್ ಇಪ್ಪತ್ತೆಂಟು. ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ. ಎಂಟರಲ್ಲಿ ಮೂರು ಕಳೆಯಿರಿ, ಎಂಟರ ಚಿಹ್ನೆ ಪ್ಲಸ್, ಪ್ಲಸ್ ಚಿಹ್ನೆಯನ್ನು ಇಡಿ, ಪ್ಲಸ್ ಐದು ಪಿ. ಇಲ್ಲಿ ಚಿಹ್ನೆಗಳು ಒಂದೇ, ಹನ್ನೊಂದಕ್ಕೆ ಏಳು ಕೂಡಿಸಿ ಹದಿನೆಂಟು, ಮೈನಸ್ ಚಿಹ್ನೆಯನ್ನು ಇಡಿ, ಮೈನಸ್ ಹದಿನೆಂಟು ಕ್ಯೂ. ಇಲ್ಲಿ ಕೂಡ ಚಿಹ್ನೆಗಳು ಒಂದೇ, ಐದಕ್ಕೆ ಮೂರು ಕೂಡಿಸಿ ಪ್ಲಸ್ ಎಂಟು ಪಿ ಕ್ಯೂ. ಇಲ್ಲಿಯೂ ಚಿಹ್ನೆಗಳು ಒಂದೇ, ಮೈನಸ್ ಏಳು ಪಿ ಕ್ಯೂ ಸ್ಕ್ವೇರ್. ಇಲ್ಲಿ ಚಿಹ್ನೆಗಳು ಬೇರೆ ಬೇರೆ, ಐದರಲ್ಲಿ ನಾಲ್ಕು ಕಳೆದ್ರೆ ಒಂದು, ಐದರ ಚಿಹ್ನೆ ಪ್ಲಸ್, ಪ್ಲಸ್ ಒಂದು ಪಿ ಸ್ಕ್ವೇರ್ಡ್ ಕ್ಯೂ. ಒಂದನ್ನ ನಾವು ಸಾಮಾನ್ಯವಾಗಿ ಬರೆಯುವುದಿಲ್ಲ. ಇಲ್ಲಿಗೆ ಈ ಲೆಕ್ಕ ಮುಗಿಯಿತು. ನಾವು ಇಡೀ ಅಭ್ಯಾಸ ಮುಗಿಸಿದ ಹಾಗಾಯಿತು. ಈ ಸಂಚಿಕೆ ನಿಮಗೆ ಉಪಯುಕ್ತವಾಯಿತು ಅಂತ ಭಾವಿಸ್ತೇನೆ. ಮುಂದಿನ ಸಂಚಿಕೆಯಲ್ಲಿ ಬೀಜೋಕ್ತಿಗಳ ಗುಣಾಕಾರದ ಬಗ್ಗೆ ಚರ್ಚಿಸೋಣ. ಮತ್ತೆ ಸಿಗೋಣ.